ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ಸಂಡೇ. ನಾನು ವ್ಲಾಗ್ ಮಾಡಿ ಸುಮಾರು ಹದಿನೈದು ದಿನವೇ ಆಯಿತು, ಒಂದು ತಿಂಗಳು ಆಯಿತು. ಬಟ್ ಪೋಸ್ಟ್ ಮಾಡಿ ಹದಿನೈದು ದಿನ ಆಯಿತು ವೀಡಿಯೋಸ್ನ. ಯಾವುದು ವೀಡಿಯೋ ಪೋಸ್ಟ್ ಮಾಡಿಲ್ಲ. ರೀಸನ್ ಏನಂದರೆ, ನಾನು ಹಾಕಿರೋಂಥ ಲಾಸ್ಟು ಫೋರ್ ವೀಡಿಯೋಸ್ಗೆ ವ್ಯೂಸೇ ಬರಲಿಲ್ಲ. ಸ್ವಲ್ಪ ಬೇಜಾರಾಯಿತು, ಯಾಕೆಂದರೆ ತುಂಬ ಎಫರ್ಟ್ ಹಾಕಿ ಮಾಡಿರ್ತೀವಲ್ವ, ಸೊ ಹಾಗಾಗಿ it's okay, ಪರವಾಗಿಲ್ಲ. ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬದ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದ್ದೀರಾ. ಸೊ ಇನ್ನು ಮುಂದೆ ಬರೋವಂಥ ವಿಡಿಯೋದಲ್ಲಿ ಆದಷ್ಟು ವರಮಹಾಲಕ್ಷ್ಮಿ ಬಗ್ಗೆನೇ ಇನ್ಫಾರ್ಮೇಷನ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತೇನೆಂದರೆ ಜಸ್ಟ್ ಒಂದು ವ್ಲಾಗ್ ಥರ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಈ ಪ್ಲ್ಯಾನ್ ಬಂದ್ಬಿಟ್ಟು ಒಂದು ವರ್ಷದ ಹಿಂದೆ ಹಾಕಿರೋವಂಥ ಪ್ಲ್ಯಾನ್ನ ಇವತ್ತು ಎಕ್ಸಿಕ್ಯೂಟ್ ಮಾಡ್ತಾಯಿದ್ದೀವಿ. ತುಂಬ ದೊಡ್ಡ ಪ್ಲ್ಯಾನ್ ಏನಲ್ಲ. ಏನಂದರೆ, ನಾ ನಮ್ಮ ಮನೆಯಿಂದ ಯಾರೂ ಕೂಡ ಲಾಸ್ಟ್ ಟ್ರಿಪ್ ಅಂತ ನಾವು ಜಾಸ್ತಿ ಹೋಗೇ ಇಲ್ಲ. ಲಾಸ್ಟ್ ನಾವು ಹೋಗಿದ್ದು ಮುಡ್ತೆರೆ ತಲಕಾಡು ಅನಿಸುತ್ತೆ. ಮೇ ಬಿ ಒನ್ ಇಯರ್ ಹತ್ತತ್ರನೇ ಆಯಿತು ಅದು ಹೋಗಿ ಅಂತ ಅನಿಸುತ್ತೆ. ಅದಾದಮೇಲೆ ಸಿಕ್ಕಾಪಟ್ಟೆ ಎಲ್ಲರೂ ಹೊರಡೋಣ ಅಂದರೆ ಅಡೆತಡೆಗಳು ಜಾಸ್ತಿ ಆಗ್ತಾಯಿತ್ತು, ಹೋಗೋಕ್ಕಾಗಿರಲಿಲ್ಲ. ಬಟ್ ಇವತ್ತು ಫೈನಲಿ ಹೋಗೋಣ ಅಂತೇಳ್ಬಿಟ್ಟು ರೆಡಿಯಾಗಿ ಓಡ್ತಾ ಇದ್ದೀವಿ. ಈಗ ನೋಡ್ತಾ ಇದ್ದೀರಲ್ಲ, ಈ ಡ್ರೆಸ್ ತೋರಿಸಿದೆ ನಾನು. ಇದು ಬಂದು ಆಲಿಯಾ ಕಟ್ ಡ್ರೆಸ್ ಬರುತ್ತಲ್ಲ, ಸೊ ಆ ಥರ ಹಾಕ್ಕೊಂಡಿದ್ದೀನಿ. ನೋಡೋಣ, ಆದರೆ ಫುಲ್ಲು ನಾನು ನಿಮಗೆ ಈ ಡ್ರೆಸ್ನ ತೋರಿಸ್ತೀನಿ. ಈಗ ಎಲ್ಲರೂ ಕೂಡ ರೆಡಿಯಾಗಿದ್ದೀವಿ. ಆಲ್ಮೋಸ್ಟ್ ನಿನ್ನೆನೇ ಮನೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಅನ್ನೋದನ್ನು ಹೇಳ್ತೀನಿ. ಮನೆಯೆಲ್ಲ ನಿನ್ನೆನೇ ಮೊದಲೇ ಹೇಳಿದಾಗೆ ಎಲ್ಲ ಕ್ಲೀನ್ ಮಾಡಿದ್ದೆ. ಯಾಕೆಂದರೆ ನಾಳೆ ಮಂಡೇ ಅಲ್ವಾ, ಬಂದು ನನ್ನ ಮಗಳಿಗೆ ಏನೂ ಕಷ್ಟ ಆಗಬಾರ್ದು, ಆರಾಮಾಗಿ ಹೋಗಬೇಕು. ಅವಳು ಕಷ್ಟ ಆಗಬಾರ್ದು ಅನ್ನೋದಕ್ಕಿಂತ ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಗಬಾರ್ದು. ಏಕೆಂದರೆ ಅಡುಗೆ ಮನೆ ಮನೆ ಎಲ್ಲ ಕ್ಲೀನಾಗಿದ್ದರೆ ಜಸ್ಟ್ ಬಂದ ತಕ್ಷಣ ಸ್ವಲ್ಪ ರೆಸ್ಟ್ ಮಾಡಿ ಆರಾಮಾಗೆ ನಾರ್ಮಲ್ ಡೇ ಇರೋ ಥರ ನಾವು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರ. ಕರೆಂಟ್ ಹೋಯ್ತು, it's okay, ಪರವಾಗಿಲ್ಲ, ಹೆಂಗೂ ಚೆನ್ನಾಗಿ ಕಾಣಿಸ್ತಿದೆ. ಈಗ ಏನಂದರೆ ಆಲ್ಮೋಸ್ಟ್ ಎಲ್ಲರೂ ರೆಡಿ ಆಗಿದ್ದೀವಿ. ನಂದು ಹೇರ್ ಸ್ವಲ್ಪ ಡ್ರೈ ಆಗಬೇಕು.
ಹಾಗೆ ಸಿಂಪಲಾಗಿ ಇದು ಒಂದು ಡ್ರೆಸ್ ಹಾಕ್ಕೊಂಡಿದ್ದೀನಿ, ಮತ್ತು ಇಯರಿಂಗ್ ಬಂದು ಇದು ಚಿನ್ನದೇ ಹಾಕ್ಕೊಂಡಿದ್ದೀನಿ, ನೋಡ್ಬೋದು. ಹಾಗೆ ಸ್ವಲ್ಪ ಲಿಪ್ಸ್ಟಿಕ್ ಮತ್ತು ಕಾಜಲ್ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಇವಾಗ ಹೊರಡೋದಷ್ಟೇ. ಸ್ವಲ್ಪ ಹಾಗೆ ದೇವ್ರಿಗೆ ದೀಪ ಹಚ್ಬಿಡ್ತೀನಿ. ತುಂಬ ದಿನ ಆದಮೇಲೆ ಹೊರಗಡೆ ಹೊರಟಿದ್ದೀವಿ. ಆಲ್ಮೋಸ್ಟ್ ನಾವು ಹೊರಗಡೆ ಹೋಗ್ಬೇಕಾದ್ರೆಲ್ಲ ದೇವರಿಗೆ ಪೂಜೆ ಮಾಡಿ ಒಂದು ನಮಸ್ಕಾರ ಹಾಕಿ ಹೊರಡ್ತೀವಿ. ಆ್ಯಕ್ಚುಲಿ ನಾನು ಅಂದ್ಕೊಂಡೆ ತಿಂಡಿ ಟೈಮ್ಗೆ ಬೆಂಗಳೂರಲ್ಲಿ ಇರಬೇಕು ಅಂತ ಅಂದ್ಕೊಂಡೆ, ಬಟ್ ಟೈಮ್ ನೋಡಿದ್ರೆ ಈಗ ಎಂಟು ಹತ್ತು ಆಗ್ತಾಯಿದೆ. ನಾವಿನ್ನೂ ಇಲ್ಲೇ ಇದ್ದೀವಿ. ಸರಿ, ಇವಾಗ ನಮ್ಮ ಮನೆಯವರು ಪೂಜೆ ಮಾಡ್ತಿದ್ದಾರೆ. ಸೊ ಅವ್ರು ಮಾಡಿದ ತಕ್ಷಣ ಸ್ವಲ್ಪ ಇದೊಂದು ಹೇರ್ ಸ್ಟೈಲ್ ಏನಿಲ್ಲ, ಜಸ್ಟ್ ಹಾಗೆ ಒಂದು ಕ್ಲಿಪ್ ಏನಾದ್ರು ಹಾಕ್ಕೊತೀನಿ. ಈಗ ಡ್ರೈ ಮಾಡೋದಕ್ಕಾಗಲ್ಲ, ನೆನ್ನೆನೇ ಡ್ರೈ ಮಾಡಿದರೆ ಆಗಿರ್ತಾಯಿತ್ತು. ಬಟ್ ನಿನ್ನೆ ಡ್ರೈ ಮಾ ಹೇರ್ ವಾಶ್ ನೆನ್ನೆ ಮಾಡಲಿಲ್ಲ, ಇವತ್ತೇ ಮಾಡಿದೆ. ತಲೆಗೆ ಇಬ್ಬರು ಕೂಡ ಚೆನ್ನಾಗಿ ಎಣ್ಣೆ ಎಲ್ಲ ಹಾಕ್ಕೊಂಡಿದ್ವಿ. ಸೊ ಹಾಗಾಗಿ ಬಟ್ ನೋಡೋಣ ಇವಾಗ ಎಲ್ಲರೂ ಕೂಡ ಹೇಗೆ ರೆಡಿ ಆಗಿದ್ದೀವಿ, ಯಾವ ಡ್ರೆಸ್ ಹಾಕ್ಕೊಂಡಿದ್ದೀವಿ ಅನ್ನೋದನ್ನು ತೋರಿಸ್ತೀನಿ. ಮತ್ತು ಬನ್ನಿ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅನ್ನೋದನ್ನು ನಾನು ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಬನ್ನಿ ಈ ವ್ಲಾಗ್ನ ಶುರು ಮಾಡೋಣ, ಓಕೆನಾ? ಬಾಯ್. ರೆಡಿನಾ?
ಹ್ಞೂ ಯಾ
ಹೊರಡೋಣ ಬನ್ನಿ.
ಬಾ ಮಗು. ಗಡಿಕೆಯಲ್ಲಿ
ಜಸ್ಟ್ ಸಿಂಪಲಾಗಿ ಹಿಂಗೆ ರೆಡಿ ಆಗಿದ್ದಾರೆ ನಮ್ಮ ಮನೆಯವರು.
ಹ್ಞೂ ಬೆಳಪದೈತೆ ಬಾ ಮಗನೇ.
ತನು ಹಾಂ ಅಲ್ವಾ, ಈ ಈ ಕಡೆ ಸೈಡ್ ಬನ್ನಿ, ಚೆನ್ನಾಗಿ ಬನ್ನಿ.
ಹಣೆಗೆ ಮಾತ್ರ ಇಟ್ಕೊಳ್ಳಿಲ್ಲ ಪಾಪ.
ಇವಳು ಸಿಂಪಲಾಗಿ ಈ ಡ್ರೆಸ್ ಹಾಕ್ಕೊಂಡಿದ್ಲು, ಯಾವಾಗಲೂ ಗೊತ್ತಿಲ್ಲ, ಅದೇ ಡ್ರೆಸ್ ಹಾಕ್ಕೊಂಡಿದ್ದಾಳೆ. ಇನ್ನೊಂದು ಹೊಸದಿತ್ತು, ಬಟ್ ಅದು ಸ್ಟಿಚ್ ಮಾಡಿಸಿಲ್ಲ, ಸೊ ಹಾಗಾಗಿ ಇದನ್ನೇ ಹಾಕ್ಕೊಂಡ್ಲು. ಓಕೆ, ಇವಾಗ ಹೊರಡೋಣ. ಟೈಮ್ ಆಗಿತ್ತು, ಟೈಮ್ ಎಂಟೂವರೆ ಆಯಿತು. ಬೆಳಿಗ್ಗೆನೇ ಆರು ಗಂಟೆಗೆ ಬಿಡೋಣ ಅಂದ್ಕೊಂಡ್ವಿ, ಬಟ್ ಎಂಟೂವರೆ ಆಗೋಯ್ತು. ಎರಡೂವರೆ ಅವರ್ ಲೇಟಾಗಿ ಹೊರಡ್ತಾ ಇದ್ದೀವಿ, ನೋಡೋಣ. ಆಗಲೇ ಹೇಳ್ದಾಗೆ ಬೆಂಗಳೂರು ಅಂದ ತಕ್ಷಣ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಓಕೆ, ಗೆಸ್ ಮಾಡ್ತಾಯಿರಿ, ಟ್ರಾವೆಲ್ ಮಾಡ್ತಾ ಮಾಡ್ತಾ ಹೇಳ್ತೀನಿ ಎಲ್ಲಿಗೆ ಹೋಗ್ತೀವಿ ಅಂತ, ಓಕೆನಾ? ಓಕೆ, ಬಾಯ್. ನಾನು ಮತ್ತೆ ನಿಮಗೆ ಬಸ್ ಹತ್ರ ಸಿಗ್ತೀನಿ. ಇವಾಗ ಫಸ್ಟು ಟೂ ವೀಲರಲ್ಲಿ ಹೋಗ್ಬಿಡ್ತೀವಿ. ಗಾಡಿನ ಪಾರ್ಕಿಂಗ್ ಮಾಡಿ ನಂತರ ನಾವು ಬಸ್ಸಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಪುಟ್ಟ ಕರ್ಸಿತ್ತ ನಂಗ ಹಣೆಗೆ ಇಟ್ಲಿಲ್ಲ.
ಎಲ್ಲಿಗೆ ಹೋಗ್ತಾಯಿದ್ದೀವಿ? ಬೆಂಗಳೂರಿಗೆ. ಬೆಂಗಳೂರಲ್ಲಿ ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನು ಆಮೇಲೆ ಹೇಳ್ತೀನಿ, ಸರಿನಾ? ಓಕೆ, ಬನ್ನಿ ಹೊರಡೋಣ.
ಈಗ ಮನೆಯಿಂದ ಹೊರಡ್ತಾ ಇದ್ದೀವಿ. ಹಾಗೆ ನನ್ನ ಡ್ರೆಸ್ನ ನಾನು ತೋರಿಸೋದನ್ನೇ ಮರ್ತುಬಿಟ್ಟಿದ್ದೆ. ಈಗ ನೋಡ್ತಾ ಇದ್ದೀರಲ್ಲ, ಇದು ನನ್ನ ಡ್ರೆಸ್ಸು. ಡ್ರೆಸ್ ತುಂಬ ಚೆನ್ನಾಗಿತ್ತು, ತುಂಬ ಬ್ರೈಟಾಗಿದೆ. ಪಿಂಕ್ ಮತ್ತು ರೆಡ್ ಶೇಡಲ್ಲಿರೋ ಅಂಥ ಡ್ರೆಸ್ ಇದು. ಸ್ವಲ್ಪ ಆರೆಂಜ್ ಕೂಡ ಮಿಕ್ಸ್ ಇದೆ. ತುಂಬ ಚೆನ್ನಾಗಿತ್ತು ಡ್ರೆಸ್ ಮಾತ್ರ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ವಲ್ಪ ನನಗೆ ಇನ್ನೂ ಸ್ವಲ್ಪ ಲೂಸ್ ಅಂತಲೇ ಅನ್ನಿಸ್ತಾ ಇತ್ತು.
ಬಟ್ ಇನ್ನೊಂದು ಸ್ವಲ್ಪ ಫಿಟ್ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಈಗ ನೋಡ್ತಾ ಇದ್ರಲ್ಲ, ನೆಕ್ಸ್ಟ್ ಸರಿ ಟಿಫನ್ ಮಾಡಿಬಿಡೋಣ, ಟೈಮ್ ಹೇಗೂ ಎಂಟು ಮುಕ್ಕಾಲು ಹಂಗಾಗಿದೆ, ಟಿಫನ್ ಮಾಡಿಕೊಂಡೇ ಹೊರಡೋಣ ಅಂತ ಹೇಳಿ ಇಲ್ಲಿ ಅಲ್ಲೇ ಒಂದು ಹೋಟೆಲಿಗೆ ಬಂದಿದ್ವಿ. ಇಲ್ಲಿ ನಾನು ಬಂದು ಇಲ್ಲಿ ರೈಸ್ ಬಾತ್ ತೊಗೊಂಡಿದ್ದೆ, ನನ್ನ ಮಗಳು ಪೂರಿ ತೊಗೊಂಡಿದ್ಲು. ಹಾಗೆ ನನ್ನ ಹಸ್ಬೆಂಡ್ ಬಂದುಬಿಟ್ಟು ಶಾವಿಗೆ ಬಾತ್ ತೊಗೊಂಡಿದ್ರು. ಶಾವಿಗೆ ಉಪ್ಪಿಟ್ಟು ಅಥವಾ ಶಾವಿಗೆ ಬಾತ್ ತೊಗೊಂಡಿದ್ವಿ. ತಿಂದ್ವಿ, ಚೆನ್ನಾಗಿತ್ತು. ಟಿಫನ್ ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ಮೂರು ಜನನೂ ಕೂಡ ಶೇರ್ ಮಾಡ್ಕೊಂಡು ತಿಂದ್ವಿ. ನೆಕ್ಸ್ಟ್ ಇಲ್ಲಿ ನಾವು ನಮ್ಮ ಟೂ ವೀಲರ್ನ ಪಾರ್ಕಿಂಗಲ್ಲಿ ಪಾರ್ಕ್ ಮಾಡಿ ಇಲ್ಲಿ ಬಸ್ ಹತ್ ಹತ್ತಿದ್ದೀವಿ ಬೆಂಗಳೂರಿಗೆ ಹೋಗೋದಕ್ಕೆ. ಬೆಂಗಳೂರಲ್ಲಿ ಈಗ ನಾವು ಮೊದಲಿಗೆ ಹೋಗ್ತಾ ಇರೋದು Iskcon Temple ಗೆ ನಾವು ಹೋಗ್ತಾ ಇರೋವಂಥದ್ದು. ತುಂಬ ಚೆನ್ನಾಗಿತ್ತು. ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ತಲಾಟೆ ಮಾಡ್ತಾಯಿದ್ರು. ನಾನು ಅದನ್ನು ವೀಡಿಯೋ ಮಾಡ್ತಾಯಿದ್ದೆ. ಸಡನ್ನಾಗೆ ಇಬ್ಬರು ಕೂಡ ಸೈಲೆಂಟ್ ಆಗಿಬಿಟ್ರು ವೀಡಿಯೋ ಆನ್ ಮಾಡಿದ ತಕ್ಷಣ. ಒಂದಷ್ಟು ಹೊತ್ತು ಹಂಗೆ ಮಾತಾಡ್ತಾ ಮಾತಾಡ್ತಾ ಅಂತ್ಯಾಕ್ಷರಿ ಎಲ್ಲ ಆಡಿಕೊಂಡು ಒಂದಷ್ಟು ಗೇಮ್ಸ್ ಎಲ್ಲ ಆಡಿಕೊಂಡು ನಂತರ ನಾವಿಲ್ಲಿ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿದ್ವಿ. ನೆಕ್ಸ್ಟ್ ನಾವು ಇಲ್ಲಿ ಬೆಂಗಳೂರು ಸ್ಯಾಟ್ಲೈಟ್ಗೆ ಬಂದು ರೀಚ್ ಆಗಿದ್ದೀವಿ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾನು ನನ್ನ ಹಸ್ಬೆಂಡ್ಗೆ ಅದನ್ನೇ ಹೇಳ್ತಾ ಇದ್ದೆ, ನಾವು ಬಂದು ನಾಲ್ಕು ವರ್ಷ ಆಗಿತ್ತಲ್ವ ಅಮ್ಮೋ ಬೆಂಗಳೂರಿಗೆ ಅಂತ ಹೇಳ್ತಾ ಇದ್ದೆ. ಅವರು ಹೌದು ನಾಲ್ಕು ವರ್ಷ ಆಗಿತ್ತು ನಾವು ಬೆಂಗಳೂರಿಗೆ ಬಂದು ಅಂತ ಹೇಳ್ತಾ ಇದ್ದರು. ನೆಕ್ಸ್ಟ್ ನಾವಿಲ್ಲಿ ಸ್ಯಾಟ್ಲೈಟಲ್ಲಿ ಬಂದು ಯಶವಂತಪುರ ಬಸ್ನ ಹತ್ತಿ ಇಲ್ಲಿ ನಾವು ಇಸ್ಕಾನ್ ಟೆಂಪಲ್ಲಿಗೆ ನಾವು ಬಂದ್ವಿ. ಈಗ ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ನಿಮಗೆ ನೋಡಿ ಎದುರುಗಡೆನೆ ನಿಮಗೆ Iskcon Temple ಕಾಣಿಸ್ತಾ ಇದೆ. ಬಸ್ ಸ್ಟಾಪ್ ಆಪೋಸಿಟೇ ಇತ್ತು. ಸೊ ಹಾಗಾಗಿ ಸರಿ ಇವಾಗ ನಾವು ಆ ಬ್ರಿಡ್ಜ್ ಮೇಲೇ ರೋಡನ್ನ ಕ್ರಾಸ್ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ನಾವು ಬಂದು ಇಸ್ಕಾನ್ ಟೆಂಪಲ್ಗೆ ಮೇ ಬಿ ಒಂದು ಹತ್ತು ವರ್ಷನೇ ಆಯಿತು ಅನಿಸುತ್ತೆ. ನಮ್ಮ ತನು ತುಂಬ ಚಿಕ್ಕವಳಿರೋವಾಗ ಬಂದಿದ್ದು, ಮೇ ಬಿ ಒಂದು ತ್ರೀ ತ್ರೀ ಇಯರ್ಸ್ ಅಥವಾ ಫೋರ್ ಇಯರ್ಸ್ ಅನಿಸುತ್ತೆ ಬೇಬಿ. ಆವಾಗ ನಾವು ಬಂದಿದ್ದಿದ್ದು. ಅದಾದಮೇಲೆ ನಾವು ಬಂದೇ ಇರಲಿಲ್ಲ ಇಸ್ಕಾನ್ ಟೆಂಪಲ್ಗೆ. ನಾವು ಮೈಸೂರಿಗೆ ಬಂದು ಸುಮಾರು ಹತ್ತು ವರ್ಷನೇ ಆಯಿತು ಅನಿಸುತ್ತೆ. ನಾವೊಂದು ಮದುವೆ ಆದಮೇಲೆ ನಾವೊಂದು ಐದು ವರ್ಷ ಅಷ್ಟೇ ನಾವು ಬೆಂಗಳೂರಲ್ಲಿ ಇದ್ದಿದ್ದು. ಮತ್ತು ನಾವು ಆಲ್ಮೋಸ್ಟ್ ಇದ್ದಿದ್ದೆಲ್ಲ ನಾವು ಮೈಸೂರಲ್ಲೇ. ಮಧ್ಯ ಒಂದು ಆರು ತಿಂಗಳು, ಈಗ ನಾಲ್ಕು ವರ್ಷದ ಹಿಂದೆ ಒಂದು ಆರು ತಿಂಗಳು ಮಾತ್ರ ನಾವು ಬೆಂಗಳೂರಲ್ಲಿದ್ವಿ. ಬಟ್ ಆವಾಗ್ಲೂ ಕೊರೋನಾ ಇದ್ದಿದ್ದರಿಂದ ನಾವು ಅಷ್ಟೊಂದು ಟೈಮ್ ಪಾಸ್ ಎಲ್ಲ ಮಾಡೋದಕ್ಕೆ ಆಗಿರಲಿಲ್ಲ ಬೆಂಗಳೂರಲ್ಲಿ. ಆವಾಗೆಲ್ಲ ಜಸ್ಟ್ ಮನೇಲೇ ತಿಂದ್ಕೊಂಡು ಮನೇಲೇ ಟೈಮ್ ಪಾಸ್ ಮಾಡಿದ್ದೆ ಆಯಿತು ಆರು ತಿಂಗಳು.
ಹಾಗಾಗಿ ನಾವು ಬೆಂಗಳೂರಲ್ಲೇನು ಅಷ್ಟು ಓಡಾಡಿರಲಿಲ್ಲ. ಸೊ ಇವಾಗಂತೂ ಸಿಕ್ಕಾಪಟ್ಟೆ ಬೆಂಗಳೂರು ಚೇಂಜ್ ಆಗಿದೆ ಅಂತಲೇ ಅನ್ನಿಸ್ತಾ ಇತ್ತು. ನೀವ್ಯಾದರೂ ಬೆಂಗಳೂರಲ್ಲೇ ಇರೋರು ನನ್ನ ವ್ಲಾಗ್ಸ್ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಬೆಂಗಳೂರು ತುಂಬ ಬದಲಾಗಿದೆ ಅಲ್ವಾ ಅಂತ. ಒಂದು ದಿನಕ್ಕೇ ಬದಲಾಗುವಂಥ ಬೆಂಗಳೂರು ನಾವು ಎಷ್ಟೊಂದು ವರ್ಷ ಆದಮೇಲೆ ಬಂದಿದ್ದೀವಿ, ಬದಲಾಗದೇ ಇರುತ್ತಾ ಅಂತ ನನಗೆ ಅನ್ನಿಸ್ತಾ ಇತ್ತು. ತುಂಬ ಚೆನ್ನಾಗಿತ್ತು. ಏನೋ ಹೊಸ ಜಾಗಕ್ಕೆ ಬಂದಿದ್ದೀವಿ ಅನ್ನೋ ಥರ ಅನ್ನಿಸ್ತಾ ಇತ್ತು. ಹಾಗೆ ಇಲ್ಲಿ ನೋಡ್ತಾ ಇದ್ದೀರ, ಎಲ್ಲರೂ ಕೂಡ ವೀಡಿಯೋ ಮಾಡೋದಿರ್ಬೋದು, ಫೋಟೋ ತೆಗೆಯೋದಿರ್ಬೋದು, ಎಲ್ಲ ಮಾಡ್ತಾಯಿದ್ರು. ನಾವು ಕೂಡ ಒಂದಷ್ಟು ಫೋಟೋ ತೆಕ್ಕೊಂಡು ವಿಡಿಯೋಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಹಾಗೆ ಸಣ್ಣದಾಗೆ ಮಳೆ ಅಂತೂ ತುಂಬ ಜಿನುಗ್ತಾನೇ ಇತ್ತು. ಅಲ್ಲಲ್ಲಿ ಮಳೇಲಿ ಸ್ವಲ್ಪ ನೆನ್ಕೊಂಡು ದೇವ್ರ ದರ್ಶನ ಎಲ್ಲನೂ ಕೂಡ ಮಾಡಿಕೊಂಡು ಇಲ್ಲಿ
ಬೇಗ ಪ್ರಸಾದ ತಗೊಳ್ಳೋಣ ಅಂತ ಹೊರಡ್ತಾ ಇದ್ವಿ. ಯಾಕೆ ಅಂದರೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಆಲ್ಮೋಸ್ಟ್ ಬೆಂಗಳೂರಲ್ಲಿ ಇರೋರ್ಗೆಲ್ಲರ್ಗು ISKCON Temple ಗೆ ಯಾರ್ಯಾರು ಹೋಗ್ತಾರೆ, ಯಾರು ಕೂಡ ಇಲ್ಲಿ ಕೊಡೋ ಅಂಥ ಪೊಂಗಲ್ನ ಮಿಸ್ ಮಾಡ್ಕೊಳ್ದಿರ ಈಸ್ಕೊತೀರ ಅಲ್ವಾ? ನನಗೂ ಅಷ್ಟೇ ತುಂಬ ಇಷ್ಟ ಇಲ್ಲಿ ಸಿಗೋವಂಥ ಪೊಂಗಲ್ಲು. ಇದೆಲ್ಲ ಮುಗಿದ ಮೇಲೆ ಪೊಂಗಲ್ ಇಸ್ಕೊಳ್ಳೋದಕ್ಕೆ ವೆಯ್ಟ್ ಮಾಡ್ತಾ ಇರ್ತೀನಿ ಅಂತಲೇ ಹೇಳ್ಬೋದು ಆ ಪ್ರಸಾದಕ್ಕೆ. ಹಾಗೆ ಈ ಕ್ಲಿಪ್ಪಿಂಗ್ನು ಕೂಡ ನಮ್ಮ ಮನೆಯವರು ತೆಗೆದಿರೋ ಅಂಥದ್ದು. ಇದು ಒಂದು ಕ್ಯಾಪ್ಚರ್ ಆಯಿತು ಫೋನಲ್ಲಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನು ಕೆಲವೊಂದು ಕಡೆ ಎಲ್ಲ ಅವರು ವಿಡಿಯೋ ಮಾಡಬೇಡಿ, ಫೋಟೋ ತೆಗಿಬೇಡಿ ಅಂತ ಹೇಳ್ತಾ ಇದ್ದಿದ್ದರಿಂದ ನಾವು ಕೂಡ ಬೇಡ, ಸುಮ್ಮನೆ ಯಾಕೆ ರಿಸ್ಟ್ರಿಕ್ಷನ್ ಇರೋ ಅಂಥ ಕಡೆ ನಾವು ವಿಡಿಯೋ ಮಾಡೋದು ಬೇಡ ಅಂತ ಹೇಳಿ ನಾವು ಮಾಡ್ತಾ ಇರಲಿಲ್ಲ. ಈಗ ನೋಡ್ತಾ ಇದ್ದೀರಾ ಇಸ್ಕಾನ್ ಟೆಂಪಲ್ನ ವ್ಯೂವ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಸುತ್ತ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದು ಹೋಗಿಲ್ಲ ಅಂದರೆ ಹೋಗಿ ಬನ್ನಿ ಒಂದ್ಸರಿ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ ISKCON Temple ಗೆ. ಹಾಗೆ ಇಲ್ಲಿ ಸ್ಲೀವ್ಲೆಸ್ ಡ್ರೆಸ್ಗಳನ್ನ ನಾವು ಇಲ್ಲಿ ಹಾಕ್ಕೊಂಡು ಬರೋ ಹಾಗಿಲ್ಲ, ನನಗೂ ಕೂಡ ಗೊತ್ತಿರಲಿಲ್ಲ, ಇಲ್ಲಿ ಬಂದ ಮೇಲೇ ಗೊತ್ತಾಯಿತು. ನಂತರ ನಾನು ನಾನು ಹಾಕ್ಕೊಂಡಿದ್ದಂಥ ದು ದುಪ್ಪಟ್ಟನ ನಾನು ನನ್ನ ಮಗಳಿಗೆ ಕೊಟ್ಟೆ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಪ್ರಸಾದ ಇಸ್ಕೊಳ್ಳೋ ಟೈಮಿಗೆ ಮಳೆ ಬಂದ್ಬಿಡ್ತು. ಹಾಗಾಗಿ ನಾನು ಮತ್ತೆ ಯಾವುದೇ ವೀಡಿಯೋನೂ ಕೂಡ ನಾನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗೆ ಶಾಪಿಂಗ್ ಮಾಡೋದಕ್ಕೆ, ತಿನ್ನೋದಕ್ಕೆ ತುಂಬ ಕಡೆ ಒಂದಷ್ಟು ಅಂಗಡಿಗಳನ್ನ ಒಳಗಡೆನೇ ಇಟ್ಟಿದ್ದಾರೆ. ಬಟ್ ನಾನು ಅಲ್ಲೂ ಕೂಡ ಏನು ವೀಡಿಯೋಗಳನ್ನ ನಾನು ಮಾಡೋಕ್ಕೆ ಹೋಗಿರಲಿಲ್ಲ.
ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ರಾಧಾಕೃಷ್ಣ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡ್ತಾ ಇದ್ದೀರಲ್ಲ. ಬಟ್ ಏನಂದರೆ ಇಲ್ಲಿ ವಿಡಿಯೋ ಮಾಡೋ ಹಾಗಿರಲಿಲ್ಲ, ಬೇರೆಯವ್ರಿಗೆ ಹೇಳ್ತಾ ಇದ್ರು. ಹಾಗಾಗಿ ನಾನು ವಿಡಿಯೋ ಮಾಡೋದನ್ನು ಸ್ಟಾಪ್ ಮಾಡಿದೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.